ನಮ್ಮ ನೆಚ್ಚಿನ ನಾಯಕರು, ಕೇಂದ್ರ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿದ್ದಾರೆ, I C ಯುದಲ್ಲಿದ್ದಾರೆ. ಮೊನ್ನೆಯಿಂದ ಅವ್ರಿಗೆ ವಿಶೇಷವಾಗಿರುವಂಥ ಟ್ರೀಟ್ಮೆಂಟ್ಗಳೆಲ್ಲ ಮಾಡ್ತಾಯಿದ್ದಾರೆ. ನಾನು ಸಂಬಂಧಪಟ್ಟಂಥ ಡಾಕ್ಟ್ರುಗಳಿಗೆ ನಾನು ಅಶೋಕ್ ಅವ್ರು ಭೇಟಿಯಾಗಿ ಮಾತಾಡಿದ್ದೀವಿ. Is better than yesterday, slowly recovery ಆಗ್ತಾಯಿದೆ. ಇನ್ನು ಇನ್ನೂ ಕೆಲವು ಪ್ರೊಸೀಜರ್ಸ್ ಮಾಡಬೇಕು ಅನ್ನುವಂಥದ್ದು ಡಾಕ್ಟ್ರ್ ಇಟ್ಕೊಂಡಿದ್ದಾರೆ ಬರುವಂಥ ಸಮಯದಲ್ಲಿ. ಅವೆಲ್ಲದಕ್ಕೂ ರೆಸ್ಪಾಂಡ್ ಆದರೆ he will reco he will recover very strongly ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅವ್ರ ಕುಟುಂಬ ಸದಸ್ಯರಿಗೆ ಭೇಟಿಯಾಗಿ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದೇವೆ. ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಒಬ್ಬ ಶ್ರೇಷ್ಠ ನಾಯಕ, ಅಪರೂಪದ ಒಬ್ಬ ರಾಜಕಾರಣಿ, ಮೌಲ್ಯಗಳನ್ನು ಇಟ್ಕೊಂಡು ಬಂದಿರುವಂಥ ರಾಜಕಾರಣಿ ಇನ್ನೂ ಭಾಳ ದಿವಸ ನಮ್ಮ ನಡುವೆ ಬದುಕಬೇಕು, ಬಾಳಬೇಕು, ನಮಗೆಲ್ಲ ಸ್ಫೂರ್ತಿ ಕೊಡಬೇಕು ಅನ್ನುವಂಥ ಪ್ರಾರ್ಥನೆ ನಾನು ಭಗವಂತನಲ್ಲಿ ಮಾಡ್ತೀನಿ.